ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ welcome to Sushmita village. ಇವತ್ತು ಬಂದು ನಾನು ಮಾರ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ದಿನ ಯಾವ ಥರ ಇರುತ್ತೆ, ಏನು ಕೆಲಸಗಳನ್ನ ಮಾಡ್ತೀನಿ, ಯಾವ ಥರ ಏನೇನು ನಾನು ಮಾಡ್ತೀನಿ ಅನ್ನೋದನ್ನ ನಿಮಗೆ ಇದರಲ್ಲಿ ತಿಳಿಸ್ಕೊಡ್ಬೇಕು ಅಂದ್ಕೊಂಡಿದ್ದೀನಿ. ಆ್ಯಂಡ್ ಆಲ್ಸೋ ಕೆಲವೊಂದು ಟಾಪಿಕ್ಸ್ ಬಗ್ಗೆನೂ ಕೂಡ ನಾನು ನಿಮ್ಮ ಜೊತೆ ಮಾತಾಡಬೇಕು ಅಂದ್ಕೊಂಡಿದ್ದೀನಿ. ಅಲ್ವಾ, ಮೊದಲೊಂದು ಸಲ ಒಂದು ಯುದ್ಧ ನಡೆದಿತ್ತು, ಸಾರಿ ಯಾವ ಕಡೆ ಅಂತ ಮರ್ತೋಗಿದ್ದೀನಿ. ಮೊದಲೊಂದು ಸಲ ಇದೇ ಥರ ಪಾಕಿಸ್ತಾನದವ್ರು ಮಾಡಿದ್ರು. ಬಟ್ ಆವಾಗ ಒಂದು 3-4 ಜನಕ್ಕೆ ಚಿಕ್ಕ ಪುಟ್ಟ ಗಾಯಗಳಾಗಿ ಚಿಕ್ಕ ಪುಟ್ಟ ಇದಾಗಿ ಅದು ಅಷ್ಟರಲ್ಲೇ ಮುಗ್ದಿತ್ತು. ಬಟ್ ಈ ಸಲ 26 ಜನ ಭಾರತೀಯರು ಸಾವನ್ನಪ್ಪಿದ್ದಾರೆ, ಗಾಯಗಳಾಗಿದ್ದಾರೆ. ಸೊ ಈ 26 ಜನಗಳನ್ನ ಸಾಯಿಸಿದ್ರಿಂದ ಅವ್ರಿಗೆ ಏನು ಸಿಕ್ತಂಗಾಗುತ್ತೆ ಅಲ್ವಾ? ಅವ್ರಿಗೇನಾದರೂ ದೊರೆಯುತ್ತಾ? ಅವ್ರಿಗೇನಾದರೂ ಉಪಕಾರ ಆಗುತ್ತಾ ಅದರಿಂದ? ಏನೂ ಇಲ್ಲ. ಇದು 26 ಜನ ಮಕ್ಕಳ ಒಂದು ಸತ್ತೋದ್ರಲ್ಲ, ಅವ್ರ ಮಕ್ಕಳುಗಳಾಗಿರ್ಬೋದು, ಅವರ ಹೆಂಡತೀರು, ಅವ್ರ ಗಂಡಂದರು, ಅಪ್ಪ ಅಮ್ಮಂದಿರು, ಎಷ್ಟೊಂದು ಜನ ಇರ್ತಾರೆ. ಅವ್ರದ್ದೊಂದು ಫ್ಯಾಮಿಲಿ, ಅವರ ಫ್ಯಾಮಿಲಿಗೆ ವ್ಯಾಲ್ಯೂ ಏನಿರುತ್ತೆ, ಅವ್ರ ಮೇಲೆ ಡಿಪೆಂಡ್ ಆಗಿರ್ತಾರೆ. ಎಷ್ಟೋ ಫ್ಯಾಮಿಲಿಗಳು ಮನೇಲಿರುವಂಥ ಗಂಡು ಹುಡುಗನ ಮೇಲೆ ಡಿಪೆಂಡ್ ಆಗಿರ್ತಾರೆ. ಸೊ ಆ ಡಿಪೆಂಡೆನ್ಸಿಯಿಂದ ಅವ್ರು ಎಷ್ಟು ಇದು ಮಾಡ್ಕೊಂಡಿರ್ಬೋದು, ಅವರು ಹೋಗುವಿಕೆಯಿಂದ ಅವ್ರಿಗೆ ಎಷ್ಟು ಲಾಸ್ ಆಗಿರ್ಬೋದು ಅಲ್ವಾ? ನಮ್ಮ ದೇಶದಲ್ಲಿ ಹೇಳ್ತಾ ಇದ್ದಾರೆ, ಅಮೌಂಟ್ ಕೊಟ್ಬಿಡೋಣ, ಒಂದು 10 ಲಕ್ಷ ಒಂದು ಇಷ್ಟು ಅಮೌಂಟ್ ಕೊಟ್ಬಿಡೋಣ ಅವ್ರಿಗೆ ಅವರ ಮನೆಗಳಿಗೆ ಅಂತ. ಆ ಅಮೌಂಟು ಎಷ್ಟು ದಿನ ಬಾಳಿಕೆ ಬರುತ್ತೆ? ಆ ಮಗನ ವಾಪಸ್ ತಂದ್ಕೊಡೋದಕ್ಕಾಗತ್ತಾ? ಆ ಮಗಳನ್ನ ವಾಪಸ್ ತಂದ್ಕೊಡೋದಕ್ಕಾಗತ್ತಾ? ಆ ಫ್ಯಾಮಿಲಿನ ಮೊದಲನಾಗಿರೋದಕ್ಕಾಗುತ್ತಾ? ಆ ದುಡ್ಡನ್ನ ಕೊಡ್ತೀರಾ, ಓಕೆ. ಆ ದುಡ್ಡು ಎಷ್ಟು ದಿನ ಅಂತ ಯೂಸ್ ಮಾಡೋದಕ್ಕಾಗತ್ತಾ? ಅವರು ಒಂದಿನ ಯೂಸ್ ಮಾಡ್ತಾರಾ, ಒಂದು ತಿಂಗಳು ಯೂಸ್ ಮಾಡ್ತಾರಾ? ಯಾವತ್ತಾದ್ರೂ ಒಂದಿನ ಖಾಲಿ ಆಗಲೇಬೇಕಲ್ವಾ? ಜೊತೆ ಎಗನೆಸ್ಟ್ ಮಾಡೋದಕ್ಕೆ ರೆಡಿಯಾಗಿರಬೇಕು.
ಹಾಯ್ ಹಲೋ ಫ್ರೆಂಡ್ಸ್, ಇವತ್ತು ಬಂದು ನಾನು ನಿಮ್ಮೆಲ್ಲರಿಗೂ ಒಂದು ಅದ್ಭುತವಾದಂಥ ಪ್ರಾಡಕ್ಟ್ನ ಇಂಟ್ರೊಡ್ಯೂಸ್ ಮಾಡಬೇಕು ಅಂದ್ಕೊಂಡಿದ್ದೆ. ಅದೇ ಬಂದು ಸಲೂನ್ ಪ್ರೊಫೆಷನಲ್ ಹೇರ್ ಆಯಿಲ್ ಅನ್ನುವಂಥದ್ದು. ಇದು ಬಂದು advanced formula nourish and shiny ಹೇರ್ನ ಕೊಡೋದಕ್ಕೆ ತುಂಬ ಹೆಲ್ಪ್ ಮಾಡ್ತಾ ಹೋಗುತ್ತೆ. ಆ್ಯಂಡ್ ಇದರಲ್ಲಿ ಏನೇನು ಆ್ಯಡ್ ಮಾಡಿರ್ತಾರಪ್ಪ ಅನ್ನೋದಾದರೆ, ಒಂದು ಆಲ್ಮಂಡ್ ಆಯಿಲ್ ಜೊತೆಗೆ ವಿಟಮಿನ್ ಇ ಆ್ಯಂಡ್ ಆಲ್ಸೋ ಕಂಡೀಷನರ್ಗಳನ್ನ ಆ್ಯಡ್ ಮಾಡಿರುವಂಥದ್ದು. ಇದನ್ನೆಲ್ಲ ಆ್ಯಡ್ ಮಾಡಿರೋದ್ರಿಂದ ನಮ್ಮ ಕೂದಲಿಗೆ ಒಂದು ಲೈಟ್ ವೇಟ್ ಆಗಿರುತ್ತೆ, ಜೊತೆಗೆ ನಾನ್ ಸ್ಟಿಕ್ ಹೇರ್ನ ಕೊಡೋದಕ್ಕೆ ಇದು ನಾನ್ ಸ್ಟಿಕ್ ಹೇರ್ ಆಯಿಲ್ ಆಗಿರುತ್ತೆ. ಒಂದು ಕೂದಲು ಕೂಡ ತುಂಬ ಸಾಫ್ಟ್ ಆ್ಯಂಡ್ ಶೈನಿ ಆಗಿರೋದಕ್ಕೆ ತುಂಬ ಹೆಲ್ಪ್ ಮಾಡ್ತಾ ಹೋಗುತ್ತೆ. ಆ್ಯಂಡ್ ಒಂದು ನಮ್ಮ ಕೂದಲನ್ನ ಹೆಲ್ದಿ ಹೇರ್ಸ್ ಮಾಡ್ತಾ ಹೋಗುತ್ತೆ. ಆ್ಯಂಡ್ ಯೂಸ್ ಮಾಡೋದು ಕೂಡ ತುಂಬ ಸಿಂಪಲ್ ಆಗಿರುತ್ತೆ. ಇದನ್ನು ಕೂಡ ನಿಮ್ಗೆ ಇಲ್ಲಿ ತೋರಿಸ್ತಾ ಹೋಗಿದ್ದೀನಿ.
ಇವತ್ತಿನ ರೊಟೀನ್ ನಾನು ಆಲ್ರೆಡಿ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಗ್ಗೆ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿ ಪಾತ್ರೆ ಎಲ್ಲ ತೊಳೆದಿಟ್ಟು ನಾನು ಸ್ವಲ್ಪ ಫ್ರೆಶ್ ಅಪ್ ಆಗಿ ಬಿಸಿನೀರು ಕಾಯಿಸ್ಕೊಂಡು ಬಂದು, ಇದು ನನ್ನ ಮಗಳದ್ದು ಚೊಂಬು ಹೇಳ್ಬೇಕಂದ್ರೆ ನೀರು ಕುಡಿಯೋದು. ಸೊ ಅದನ್ನು ನಾನು ಮಾಡ್ಕೊಂಡಿದ್ದೀನಿ ಒಂದು ಅಳತೆಗೆ ಅಂತ. ಇದೊಂದು ಚೊಂಬು ಪ್ರತಿದಿನ ಇದೊಂದು ಚೊಂಬು ನೀರು ಕುಡಿಬೇಕು, ಸ್ವಲ್ಪ ಎಕ್ಸಸೈಸ್ ಮಾಡಬೇಕು. ಪ್ರತಿದಿನ 1000 ಸ್ಟೆಪ್ಸ್, 1000 ಸ್ಟೆಪ್ಸ್ನ ಹಾಕಬೇಕು ಅಂತ ನಾನು ಅಂದ್ಕೊಂಡಿದ್ದೀನಿ. ಅದನ್ನು ಒಂದು ಆ್ಯಕ್ಟಿವಿಟಿಯಾಗಿ ತೊಗೊಳ್ಬೇಕು ಅಂತ ಅಂದ್ಕೊಂಡಿದ್ದೀನಿ. 1 ಮಂತ್ 13 ಡೇಸ್ ಒಂದು ಚಾಲೆಂಜ್ನ ತೊಗೊಳ್ಬೇಕು ಅಂದ್ಕೊಂಡಿದ್ದೀನಿ. ಏನಪ್ಪ ಅಂದರೆ, ಬೆಳಗ್ಗೆ ಎದ್ದು ಒಂದು 5 o'clock ಎದ್ದೇಳಬೇಕು. ಮಾರ್ನಿಂಗ್ 5 o'clock ಎದ್ದೊಂದು ಒಂದು ಚೊಂಬು ನೀರು ಕುಡಿದು ಫ್ರೆಶ್ ಅಪ್ ಆಗಿ ಒಂದು ಸ್ವಲ್ಪ ನೀರು ಕುಡಿದು ಒಂದು ಸ್ವಲ್ಪ ಎಕ್ಸಸೈಸ್, ನನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟು ಎಕ್ಸಸೈಸ್ನ ಮಾಡಿ 1000 ಸ್ಟೆಪ್ಸ್ನ ಮಾಡಬೇಕು ಅನ್ನೋದು ಒಂದು ದಿನಕ್ಕೆ. ನನ್ನ ಕೆಲಸಗಳ ಜೊತೆಗೆ ನಾನೇನು ಟೈಲರಿಂಗ್ ಮಾಡ್ತೀನಿ, ನಾನೇನು ಮಾರ್ಕೆಟಿಂಗ್ ಮಾಡ್ತೀನಿ, ಓದು ಬ್ಲಾಗಲ್ಲಿ ಹೇಳಿದೆ ನಾನು ಹೊಸ ಕೆಲಸವನ್ನು ಸ್ಟಾರ್ಟ್ ಮಾಡಿದ್ದೀನಿ, ಒಂದು ಚಿಕ್ಕದಾಗಿ ಪುಟ್ಟ ಅಂಗಡಿಯನ್ನು ಹಾಕೊಂಡಿದ್ದೀನಿ ಅಂತ ಅನ್ನೋಂಥದ್ದು. ಸೊ ಆ ಕೆಲಸಗಳ ಜೊತೆಗೇ ಒಂದು 1000 ಸ್ಟೆಪ್ಸ್ನ ಹಾಕಬೇಕು ಅಂತ ಅನ್ಕೊಂಡಿದ್ದೀನಿ. ನೋಡೋಣ ಯಾವ ರೀತಿ ಹೋಗುತ್ತೆ. ಇದೊಂದು 13 ಡೇಸ್ ಚಾಲೆಂಜಾಗಿ ತೊಗೊಬೇಕು ಅಂತ ಅನ್ಕೊಂಡಿದ್ದೀನಿ. ಅದನ್ನು ಕೂಡ ನಿಮ್ಮ ಜೊತೆ ನಾನು ಶೇರ್ ಮಾಡ್ತಾ ಹೋಗ್ತೀನಿ, ಯಾವ ಥರ ಇರುತ್ತೆ ನನ್ನ ಆ ಒಂದು 13 ಡೇಸ್, ಯಾವಾಗಿಂದ ಶುರು ಮಾಡಬೇಕು ಅಂದ್ಕೊಂಡಿದ್ದೀನಿ. ಆ್ಯಂಡ್ ಆಲ್ಸೋ ಇನ್ನೊಂದು ಅದ್ಭುತವಾದಂಥ ಒಂದು ದಿನ ನನ್ನ ಮತ್ತು ನನ್ನ ಮನೆಯವರ ಒಂದು ಲೈಫಲ್ಲೇ ಒಂದು ಅದ್ಭುತವಾದ ದಿನ ಅಂತ ಹೇಳ್ತಾ ಹೋಗ್ಬೋದು. ಒಂದು ಪ್ರೀಶಿಯಸ್ ವಸ್ತು ನಮ್ಗೆ ಸಿಕ್ಕಂಥ ದಿನ ಇನ್ನೇನು ಹತ್ರ ಬರ್ತಾ ಇದೆ. ಸೊ ಅದಕ್ಕೂ ಕೂಡ ನಾವು ರೆಡಿ ಆಗ್ತಾ ಇದೀವಿ. ಏನು ಬೇಕು ಏನು ಬೇಡ ಎಲ್ಲನೂ ಕೂಡ ಒಂದು ಲಿಸ್ಟಿಂಗ್ನ ಮಾಡಬೇಕು, ಅವನ್ನೆಲ್ಲ ತೊಗೊಂಡ್ಬರ್ಬೇಕು, ಅವನ್ನೆಲ್ಲ ಪ್ಯಾಕಿಂಗ್ ಮಾಡಬೇಕು. ಸೊ ಯಾರೆಲ್ಲ ಇನ್ವೈಟ್ ಮಾಡಬೇಕು ಆ ದಿನಕ್ಕೆ, ಇದೆಲ್ಲವನ್ನೂ ಕೂಡ ಒಂದಿಷ್ಟು ಕೆಲಸಗಳಿವೆ. ಸೊ ಅದನ್ನು ಕೂಡ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆಲ್ರೆಡಿ ಮನೇಲಿ ಕೂಡ ಆಲ್ಮೋಸ್ಟ್ ಕ್ಲೀನಿಂಗ್ ಮಾಡ್ಕೊತಾ ಇದ್ದೀನಿ. ಇನ್ನು ಉಳಿದಿರೋದು 4 ಡೇಸ್ ಅಷ್ಟೇ. ಆ 4 ದಿನದಲ್ಲಿ ಒಂದು ಅದ್ಭುತವಾದ ನನ್ನ ಮನೆಯವರಿಗೆ ಒಂದು ಅದ್ಭುತವಾದಂಥ ಒಂದು ಪ್ರೇಷಿಯಸ್ ಡೇ ಅಂತ ಹೇಳ್ತಾ ಹೋಗ್ಬೋದು. ನಮ್ಮ ಮನೆಗೆ ಬೆಳಕು ಬಂದಂತಹ ದಿನ ಅಂತ ಹೇಳ್ತಾ ಹೋಗ್ಬೋದು. ಒಂದು ಅದ್ಭುತವಾದ ದಿನ ಇವತ್ತಿನ ದಿನ. ಸೊ ಬನ್ನಿ, ಇವತ್ತಿನ ದಿನಕ್ಕೆ ಏನೇನೆಲ್ಲ ರೆಡಿ ಮಾಡ್ಕೊಬೇಕು, ಏನೇನೆಲ್ಲ ಲಿಸ್ಟ್ ಮಾಡಬೇಕು, ಏನೇನು ಕೆಲಸಗಳಿವೆ ಪ್ರತಿಯೊಂದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಹೋಗ್ತೀನಿ. ಬನ್ನಿ, ಇವತ್ತಿನ ದಿನ ಹೇಗಿರುತ್ತೆ ಅನ್ನೋದು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಹೋಗ್ತೀನಿ.
ಎಸ್, ಇವಾಗ ಟಿಫನ್ ಮಾಡೋಣ ಅಂತ ಟಿಫನಿಗೆ ರೆಡಿ ಮಾಡ್ತಾಯಿದ್ದೀನಿ. ಟಿಫನ್ ಬಂದು ತರಕಾರಿ ಇದೆ, ಸ್ವಲ್ಪ ತರಕಾರಿ ಪಲಾವ್ ಮಾಡೋಣ ಅಂತ ಅದಕ್ಕೆ ಎಲ್ಲ ಹಚ್ಕೊತಾ ಇದ್ದೀನಿ. ಸ್ವಲ್ಪ ಹೋಗಿರೋವೆಲ್ಲ ಇದು ಅದು ಹಸುಗಾಗತ್ತೆ ಅಂತ ಹಚ್ಚಿಟ್ಕೊತಾ ಇದ್ದೀನಿ ಸೈಡಲ್ಲಿ. ಅದು ಹಸು ಇದೆ, ಮನೇಲಿ ಹಸು ತಂದಿದ್ದೀವಿ, ಅದು ನಿಮ್ಗೆ ಕೇಳೋದು ಮರ್ತೆ. ಒಂದು ಹೊಸ ಒಂದು ಗೌರಿ ಅಂತ ಒಂದು ಹಸು ತೊಗೊಂಡ್ಬಂದಿದ್ದೀವಿ ಹೊಸದಾಗಿ. ಸೊ ಆ ಹಸುಗೆ ಹೋಗಿರೋಂಥದ್ದೆಲ್ಲ ಅದಕ್ಕೆ ಹಾಕ್ತೀನಿ. ಸೊ ತರಕಾರಿ ಪಲಾವ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಬನ್ನಿ, ಯಾವ ಥರ ಮಾಡ್ತೀನಿ ಅನ್ನೋದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತಾ ಹೋಗ್ತೀನಿ. ಒಂದು ಕುಕ್ಕರ್ ಇಟ್ಟು ಕುಕ್ಕರ್ನ ಬಿಸಿಯಾಗಿಡಬೇಕು. ಕುಕ್ಕರ್ ಬಿಸಿಯಾದ ನಂತರ ಹಾಕೊಂಡಿದ್ದೀನಿ. ಎಣ್ಣೆ ಕಾದ ನಂತರ ಜಜ್ಜಿಟ್ಕೊಂಡಿರುವಂತಹ ಬೆಳ್ಳುಳ್ಳಿ ಪಲಾವ್ ಎಲೆನ ಈಗ ಹಾಕೊತಾ ಇದ್ದೀನಿ. ಅದು ಸ್ವಲ್ಪ ಫ್ರೈ ಆಗಬೇಕು.
ಬೇರೆ ಸ್ಪೈಸಸ್ ಇದ್ದರೆ ಅದನ್ನು ಕೂಡ ಹಾಕೊಬೋದು.
ನಾವೇನು ಮುರಿದಿಟ್ಕೊಂಡಿರೋ ಒಣಮೆಣಸಿನ್ಕಾಯಿ ಅದನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ.
ಒಣಮೆಣ್ಸಿನ್ಕಾಯಿ ಬದಲು ಹಸಿಮೆಣ್ಸಿನ್ಕಾಯಿನೂ ಹಾಕೊಬೋದು. ನಾನು ಹಸಿಮೆಣ್ಸಿನ್ಕಾಯಿ ಗ್ಯಾಸ್ಟ್ರಿಕ್ ಅಂದ್ಬಿಟ್ಟು ಒಣಮೆಣ್ಸಿನ್ಕಾಯಿನ ಯೂಸ್ ಮಾಡಿದ್ದೀನಿ.
ಒಣಮೆಣಸಿನ್ಕಾಯಿ ಆದಮೇಲೆ ಕರ್ಬೇವಿನ ಸೊಪ್ಪು, ನಾನು ಸ್ವಲ್ಪ ಜಾಸ್ತಿನೇ ಕರ್ಬೇವಿನ ಸೊಪ್ಪನ್ನ ತೊಗೊಂಡಿದ್ದೀನಿ. ನೀವು ಎಷ್ಟು ಬೇಕು ಅಷ್ಟೊಂದು ನೀವು ತೊಗೊಬೋದು. ಕೂದಲ ಒಂದು ಬೆಳವಣಿಗೆಗೆ, ನಮ್ಮ ತ್ವಚೆ, ನಮ್ಮ ಮುಖದ ಒಂದು ವಾತಾವರಣಕ್ಕೆ ಎಲ್ಲದಕ್ಕೂ ಕರಿಬೇವಿನ ಸೊಪ್ಪು ತುಂಬ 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 ಅನುಕೂಲ ಮಾಡುತ್ತೆ. ಸೊ ಅದಕ್ಕೆ ನಾನು ಸ್ವಲ್ಪ ಜಾಸ್ತಿನೇ ಕರಿಬೇವಿನ ಸೊಪ್ಪನ್ನ ಬಳಸ್ತೀನಿ. ನೀಟಾಗಿ ಒಂದೆರಡು ನಿಮಿಷ ಫ್ರೈ ಮಾಡ್ಕೋಬೇಕು. ನೀಟಾಗಿ ಫ್ರೈ ಆದ ನಂತರ ಈರುಳ್ಳಿ, ನಾನಿಲ್ಲಿ ಒಂದು ದೊಡ್ಡ ಈರುಳ್ಳಿನ ಹಚ್ಚಿಟ್ಕೊಂಡಿದ್ದೆ, ಅದನ್ನು ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ನೀಟಾಗಿ ಫ್ರೈ ಮಾಡಬೇಕು. ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ, ಇಲ್ಲಾಂದರೆ ಸೀದೋಗುತ್ತೆ. ಆದ್ಮೇಲೆ ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ, ಈ ಥರ ಸ್ವಲ್ಪ ಬ್ರೌನ್ ಕಲರ್ ಆದಮೇಲೆ ಟೊಮೆಟೊ, ನಾನಿಲ್ಲಿ 2 ಮೀಡಿಯಮ್ ಸೈಜ್ ಟೊಮೆಟೊನ ಸೇರಿಸ್ಕೊಂಡಿದ್ದೀನಿ. ಟೊಮೆಟೊ ಈ ಥರ ಸ್ಮೂತ್ ಆಗಬೇಕು. ಈ ಥರ ಸ್ಮೂತ್ ಆದ ನಂತರ ಹಚ್ಚಿಟ್ಕೊಂಡಿರೋ ತರಕಾರಿನೂ ಕೂಡ ಸೇರಿಸ್ಕೊತಿದ್ದೀನಿ. ಹಚ್ಚಿಟ್ಕೊಂಡಿರೋ ತರಕಾರಿ ಎಲ್ಲ ಸೇರಿಸ್ಕೊಂಡು ಈ ಥರ ಬಾಡಿಸ್ಕೊಬೇಕು. ಒಂದು 5 ನಿಮಿಷ ಇದು ಬಾಡಬೇಕು.
ನೋಡಿ, ಈಗ ಸ್ವಲ್ಪ ಇದು ಸ್ಮೂತ್ ಆಗಿದೆ. ಈ ಥರ ಒಂದು 5 ನಿಮಿಷ ಬಾಡಿಸಿದ ನಂತರ ನಾವು ಮಟನ್ ಸಾಂಬಾರ್ ಪುಡಿ ಅಂತೀವಿ, ಮಟನ್ ಮಸಾಲ ಅಂತೀವಲ್ಲ, ಇದನ್ನು ಕೂಡ ಅರ್ಧ ಚಮಚದಷ್ಟು ನಾನು ಸೇರಿಸ್ಕೊತಾ ಇದ್ದೀನಿ. ಬೇರೆ ಯಾವ ಮಸಾಲೆನೂ ಕೂಡ ಹಾಕೋದಿಲ್ಲ, ಬರೀ ಇದೊಂದನ್ನೇ ಹಾಕಿ ಸಿಂಪಲ್ ಆಗಿ ಕ್ವಿಕ್ ಆಗಿ ಒಂದು 5-10 ನಿಮಿಷಕ್ಕೆಲ್ಲ ರೆಡಿ ಆಗುವಂಥ ಪಲಾವ್ ಇದು. ಜಸ್ಟ್ ಒಂದು ಈರುಳ್ಳಿ, ಒಂದು ಟೊಮೆಟೊ ಆ್ಯಂಡ್ ಸ್ವಲ್ಪ ತರಕಾರಿಯಿಂದ ರೆಡಿ ಮಾಡ್ಬೋದಾದಂಥದ್ದು. ಇಷ್ಟನ್ನು ಹಾಕೊಂಡು ಒಂದು ಸ್ವಲ್ಪ ನೀರನ್ನು ಕೂಡ ಹಾಕೊತಾ ಇದ್ದೀನಿ ತರಕಾರಿ ಅದೆಲ್ಲ ಬೇಯೋದಕ್ಕೆ. 2 ಪಾವ್ನಷ್ಟು ಅಕ್ಕಿನ ತೊಳೆದು ನೆನೆ ಹಾಕಿದ್ದೀನಿ ಒಂದು 5 ನಿಮಿಷ. ಈ ಸಮಯದಲ್ಲೇ 2 ಪಾವು ಅಕ್ಕಿಗೆ ಎಷ್ಟು ಬೇಕು ಉಪ್ಪು ಅಷ್ಟನ್ನು ಕೂಡ ನಾವು ಹಾಕೋಬೇಕು. ಈ ಥರ ಕುದಿ ಬಂದ ನಂತರ ಅಕ್ಕಿನ ಸೇರಿಸ್ಕೋಬೇಕು. ಈ ಥರ ಸೇರಿಸ್ಕೊಂಡು ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ. ಈಗ ನಿಮ್ಮ ಅಕ್ಕಿ ಎಷ್ಟು ಬೇಕು ನೀರು ಅಷ್ಟು ನೀರನ್ನು ಕೂಡ ಸೇರಿಸ್ಕೊಂಡು
ಅಕ್ಕಿ ನೆನೆ ಹಾಕಿದ ನೀರು ಕೂಡ ನಾನು ಸೇರಿಸ್ಕೊಂಡಿದ್ದೆ.
ಮಿಕ್ಸ್ ಮಾಡ್ಕೋಬೇಕು. ಈ ಟೈಮಲ್ಲಿ ಸ್ವಲ್ಪ ಖಾರದ ಪುಡಿ, ಒಂದು ಅರ್ಧ ಸ್ಪೂನಷ್ಟು ಖಾರದ ಪುಡಿನ ಆ್ಯಡ್ ಮಾಡ್ಕೋತಾ ಇದ್ದೀನಿ.
ಇದು ಆಪ್ಷನಲ್ಲು, ಕಲರ್ ಸ್ವಲ್ಪ ಬ್ರೈಟಾಗಿ ಬರಲಿ ಅಂತ ಅಷ್ಟೇ.
ತುರಿದಿಟ್ಕೊಂಡಿರೋಂಥ ಕಾಯಿನೂ ಕೂಡ ಸೇರಿಸ್ಕೊತಿದ್ದೀನಿ. ನೀಟಾಗಿ ಮಿಕ್ಸ್ ಮಾಡಬೇಕು. ಈ ಥರ ಎಲ್ಲ ಆದ ನಂತರ ಮುಚ್ಚಳ ಮುಚ್ಚಿ ಒಂದು ವಿಜಿಲ್ ಕೂಗಕ್ಕೆ ಬಿಡಬೇಕು. ಒಂದು ವಿಜಿಲ್ ಕೂಗಿದ ನಂತರ ರುಚಿಕರವಾದಂತಹ ಒಂದು 5 ನಿಮಿಷದಲ್ಲಿ ಕ್ವಿಕ್ ಆಗುವಂಥ ಪಲಾವ್ ರೆಡಿಯಾಗಿರುತ್ತೆ.
ನೀವು ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ಅಂತ. ಒಣಮೆಣ್ಸಿನ್ಕಾಯಿ ಬದಲು ಹಸಿಮೆಣ್ಸಿನ್ಕಾಯಿನೂ ಕೂಡ ಬಳಸ್ಬೋದು, ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ನೀವು ನೋಡ್ತಾ ಇರ್ಬೋದು ಎಷ್ಟು ದುರು ದುರುವಾಗಿ ಎಷ್ಟು ಒಂದು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ಅಂತ. 5 ನಿಮಿಷದಲ್ಲೇ ಕ್ವಿಕ್ಕಾಗಿ ಸಿಂಪಲ್ಲಾಗಿ ಮಾಡ್ಕೊಳ್ತಾ ಹೋಗ್ಬೋದು. ಈ ಸ್ಕೂಲ್ಗೆ ಹೋಗೋ ಮಕ್ಳುಗಳಿಗಾಗಿರ್ಬೋದು, ಆಫೀಸ್ಗೆ ಹೋಗೋ ಒಂದು ಕೆಲ್ಸಕ್ಕೆ ಹೋಗುವಂಥವ್ರಿಗಾಗಿರ್ಬೋದು, ತುಂಬ ಈಸಿಯಾಗಿ ಒಂದು 5 ನಿಮಿಷದಲ್ಲಿ ಮಾಡ್ಕೊಳ್ಬೋದಾದಂಥ ಒಂದು ಕ್ವಿಕ್ ರೆಸಿಪಿ ಅಂತ ಹೇಳ್ಬೋದು. ಇಲ್ಲಿ ಬಂದು ನಮ್ಮ ಮನೆಗೆ ಬಂದಿರುವಂಥ ಹೊಸ ವ್ಯಕ್ತಿ ಅಂತ ಹೇಳಿದ್ನಲ್ವ, ಗೌರಿ ಅಂತ, ಇವರೇನೇ ಹೇಗಿದ್ದಾರೆ ನೋಡಿ. ಇವ್ರು ಬಂದು ಆಲ್ರೆಡಿ 2 ಡೇಸ್ ಆಯಿತು, ನಾನು ವೀಡಿಯೋ ಮಾಡೋಕ್ಕಾಗಿಲ್ಲ, ಸೊ ಅದಕ್ಕೋಸ್ಕರ ಇವತ್ತು ತೋರಿಸ್ತಾ ಇದ್ದೀನಿ. ಇಲ್ಲಿ ಬಂದು ರುಚಿಕರವಾದಂಥ ಪಲಾವ್ ರೆಡಿಯಾಗಿದೆ. ಇದ್ರ ಜೊತೆಗೆ ಮೊಸರು ಬಜ್ಜಿ ಹಾಕೊಂಡು ತಿಂತಾಯಿದ್ರೆ ಸಖತ್ತಾಗಿತ್ತು. ಒಂದ್ಸಲ ಟ್ರೈ ಮಾಡಿ ನೋಡಿ. ಆ್ಯಂಡ್ ಆಲ್ಸೋ ಇವತ್ತು ಸ್ವಲ್ಪ ಬಟ್ಟೆ ಉಳಿಯೋದಿತ್ತು ಮೆಷಿನ್ ಮೇಲೆ, ಸೊ ಬಟ್ಟೆ ಉಳಿತಾ ಇದೆ, ಅದ್ರದ್ದು ಒಂದು ಸಣ್ಣ ಕ್ಲಿಪ್ನ ಕೆಲಸನೂ ಕೂಡ ಹಾಗೆ ಮುಗಿಸ್ಕೊಂಡೆ. ಆ್ಯಂಡ್ ಇವತ್ತು ಒಂದು ಗೃಹಪ್ರವೇಶಕ್ಕೂ ಹೋಗಬೇಕಿತ್ತು, ನಮ್ಮ ಮನೆ ಹತ್ರನೇ ಒಂದು ಗೃಹಪ್ರವೇಶ ಇತ್ತು, ಅಲ್ಲಿಗೂ ಹೋಗಿದ್ದು, ಅದ್ರದ್ದು ಒಂದು ಸಣ್ಣ ಕ್ಲಿಪ್ನ. ಆ್ಯಂಡ್ ಇವತ್ತು ನನ್ನ ಮಗಳು ಸ್ವಲ್ಪ ಹಠ ಮಾಡ್ತಾಯಿದ್ಲು ಅಂದ್ಬಿಟ್ಟು ಏನಾದರೂ ಸ್ವೀಟ್ ಮಾಡೋಣ ಅಂತ ಶಾವಿಗೆ ಪಾಯಸ ಮಾಡಿದ್ದೆ. ಈ ಥರದ ವ್ಲಾಗ್ ಬಂದು ಮಿನಿ ವ್ಲಾಗಲ್ಲಿ ನಾನು ಇದನ್ನು ಅಪ್ಲೋಡ್ ಮಾಡಿದ್ದೀನಿ. ಯಾರಾದರೂ ಟ್ರೈ ಮಾಡೋರು ಟ್ರೈ ಮಾಡ್ಬೋದು. ತುಂಬಾ ತುಂಬ ರುಚಿಯಾಗಿ ಬಂದಿತ್ತು, ತುಂಬ ಈಸಿಯಾಗಿ ತುಂಬ ಕ್ವಿಕ್ಕಾಗಿ ಮಾಡ್ಬೋದಾದಂತಹ ಒಂದು ರೆಸಿಪಿ ಅಂತ ಹೇಳ್ತಾ ಹೋಗ್ಬೋದು. ಆ್ಯಂಡ್ ತುಂಬ ಈಸಿಯಾಗಿ ಕ್ವಿಕ್ಕಾಗಿ ಆಗುವಂಥ ಒಂದು ಸಿಂಪಲ್ ರೆಸಿಪಿ ಮಕ್ಕಳುಗಳಿಗಾಗಿರ್ಬೋದು, ಜೊತೆಗೆ ಈ ದೇವರ ಸ್ಥಾನಗಳಿಗೆ ಏನಾದರೂ ಪ್ರಸಾದ ಮಾಡುವಂಥದ್ದಾಗಿರ್ಬೋದು, ಅಥವಾ ದೇವರಿಗೆ ನೈವೇದ್ಯ ಮಾಡೋದಕ್ಕಾಗಿರ್ಬೋದು, ತುಂಬ ರುಚಿಕರವಾಗಿರುತ್ತೆ. ಕಡಿಮೆ ಸಮಯದಲ್ಲಿ ಅದ್ಭುತವಾದಂಥ ಒಂದು ರೆಸಿಪಿ ಅಂತ ಹೇಳ್ತಾ ಹೋಗ್ಬೋದು. ಸೊ ಯಾರಾದರೂ ಮಾಡೋರಿದ್ರೆ ಒಂದು ಸಲ ಟ್ರೈ ಮಾಡಿ ನೋಡಿ. ಆ್ಯಂಡ್ ಇವತ್ತಿನ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನನ್ನ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವೀಡಿಯೋಗೋಸ್ಕರ ವೆಯ್ಟ್ ಮಾಡ್ತಾಯಿರಿ. Thank you for watching. Thank you all.